ಅವನ ಮೇಲಿನ ಒಂದು ಹಾಡು ಕಟ್ಟೀನಿ. ನಾ ಸಾಲಿ ಕಲ್ತಿಲ್ಲ, ಓದಾವಲ್ಲ, ಬರೆಯವಲ್ಲ, ಅದ್ರ ಮೇಲೆ ದೇವ್ರ ಮೇಲೆ ಒಂದು ಹಾಡು ಹೇಳ್ತೀನಿ ನೋಡಿ.
ಹಾಂ. ಹಾಂ.
ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ. ನಡಿಶಾನೋ ವ್ಯಾಪಾರ, ಮಾಡತಾನ ಕಾರ್ಬಾರ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ. ಧರ್ಮವೆಂಬ ತಕ್ಕಡಿ ಒಳಗ ತೂಕ ಮಡಕ ನಿಂತಾನ. ಹೆಚ್ಚು ಇಲ್ಲ, ಕಡಿಮೆ ಇಲ್ಲ, ತಾಟು ಇಲ್ಲ, ತಗಲ ಇಲ್ಲ. ಹೊರಗೆ ಹಚ್ಚಿ ನೋಡತಾನ, ಮರಿಗೆ ನಿಂತು ನಗತಾನ, ಮರಿಗೆ ನಿಂತು ನಗತಾನ. ನಮ್ಮದು ಎಲ್ಲ ಬರದಾಣ. ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ. ಅಲ್ಲಿ ಹುಡುಕಿದರೂ ಇಲ್ಲ, ಇಲ್ಲಿ ಹುಡುಕಿದರೂ ಇಲ್ಲ, ಎಲ್ಲೆಲ್ಲಿ ಹುಡುಕಿದರೂ ನಿಮ್ಮಲ್ಲಿ ಮಾಯವಾಗ್ಯಾಣ. ಎಲ್ಲೆಲ್ಲಿ ಹುಡುಕಿದರೂ ನಿಮ್ಮಲ್ಲಿ ಮಾಯವಾಗ್ಯಾಣ. ದೇವನೊಬ್ಬ ಅಂಗಡಿಕಾರ, ದೇವನೊಬ್ಬ ಅಂಗಡಿಕಾರ, ಅವನ ದೊಡ್ಡ ಸಹುಕಾರ. ಓ, ಯಾರ ಕೈ ಸಿಕ್ಕಿಲ್ಲ ಅಂತೀರಿ ಸರ್.
ಹ್ಮ್ ಹ್ಮ್ ಹ್ಮ್. ಇಂಥ ಅದ್ಭುತವಾದ ಒಂದು ದೇವರ ಗೀತೆಯನ್ನ ಹಾಡಿದ್ರಿ. ಅದೇ ರೀತಿಯಾಗಿ.